Gadag ಜಿಲ್ಲೆ ರೋಣ ಪಟ್ಟಣದ ಎಸ್ಐ ದಿಂಡೂರು ಶಿಕ್ಷಕರು ವೃತ್ತಿ ನಿಯೋನಿ ವೃತ್ತಿ. ಹೌದು ವೀಕ್ಷಕರೇ, ರೋಣ ಪಟ್ಟಣದ ಈಶ್ವರ ನಗರದ ಜನರ ಮನಗೆದ್ದ ಶ್ರೀ ಎಸ್ಐ ದಿಂಡೂರು ಶಿಕ್ಷಕರು ನಿನ್ನೆಯ ದಿನ ನಿವೃತ್ತಿ ಹೊಂದಿರುತ್ತಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಈಶ್ವರ ನಗರದ ಗುರು ಹಿರಿಯರು, ತಾಯಂದಿರು ಅವರಿಗೆ ಗೌರವದ ಸನ್ಮಾನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಎನ್ ಸಂಕನ್ಗೌಡ್ರು ಪ್ರಾಸ್ತಾವಿಕ ಮಾತನಾಡಿ, ಈ ಮೊದಲಿಗೆ ಅವರು ರೋಣ ಪಟ್ಟಣದ ವಿಎಫ್ ಪಾಟೀಲ್ ಶಾಲೆಯಲ್ಲಿ ಸೇವೆಗೈದು ಸರ್ಕಾರ ಆದೇಶದಂತೆ ನಿಡಗುಂದಿ ಗ್ರಾಮಕ್ಕೆ ವರ್ಗಾವಣೆಗೊಂಡು ಅಲ್ಲಿಂದ ನಿನ್ನೆ ದಿನ ಶಿಕ್ಷಕರ ವೃತ್ತಿಗೆ ನಿವೃತ್ತಿ ಹೊಂದಿರುತ್ತಾರೆ. ಅವರು ಮಾಡಿದ ಕಾರ್ಯ ಶ್ಲಾಘನೀಯ ಎಂದು ಮಲ್ಲಿಕಾರ್ಜುನ ಸಂಕನಗೌಡ್ರು ಹೇಳಿದರು. ಅದೇ ರೀತಿ ಸನ್ಮಾನ ಸ್ವೀಕರಿಸಿದ ಶಿಕ್ಷಕರು ಓಣಿಯ ಹಿರಿಯರಿಗೆ, ನಾನು ಇನ್ನೂ ಅವರ ಕೈಯಲ್ಲಿ ಬೆಳೆದ ಹಸುಗೂಸು ಇದ್ದಾಗ ಅವರೆಲ್ಲರೂ ಬೆಳೆಸಿದ ಗುರುಗಳು, ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ ಎಂದು ಶಿಕ್ಷಕರು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಕೋಳಿ, ವೀರೇಶ್ ದಿಂಡೂರು, ವೀರೇಶ್ ಬಳ್ಳೊಳ್ಳಿ, ರಾಘವೇಂದ್ರ ಕುಲಕರ್ಣಿ, ಪರಸಪ್ಪ ಚಿತ್ತವಡಗಿ, ಅಪ್ಪು ಗಿರಡಿ, ರಾಜಣ್ಣ ಗಿರಡಿ, ಈಶಪ್ಪ ಕಡಬಿನಕಟ್ಟಿ, ಮಲ್ಲಿಕಾರ್ಜುನ ಸಂಕನಗೌಡ್ರ ಹಾಗೂ ಓಣಿಯ ಗುರು ಹಿರಿಯರು ಹಾಗೂ ತಾಯಂದಿರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಕೆಲಸ ಮಾಡೋಣ ಅಷ್ಟ. ಅವ್ರು ಹೇಳಿದ ಮಟ್ಟಕ್ಕೆ ನಾ ಏನಿಲ್ಲ. ನಿಮ್ಮ ಇಲ್ಲೇನ ನೀವು ಅದಿರಿ, ನಿಮ್ಮ ಹಿರಿಯರ ಕೈಯಾಗ ಬೆಳೆದಂಥ ಕೂಸು ನಾನು. ಇವತ್ತಿಗೂ ನಾನು 35 ವರ್ಷದಿಂದ ಶರಣಪ್ಪಣ್ಣ, ಹಂಪಳ್ಳಿ ಬಸಲಿಂಗಪ್ಪಣ್ಣ, ಆಮೇಲೆ ನಮ್ಮ ಕೊಳ್ಳಿ ಅವರು, ಎಲ್ಲರೂ ಶರಣಪ್ಪಣ್ಣರು, ಅವರೆಲ್ಲರೂ ನಮ್ಮನ್ನು ಹೆಂಗಂದ್ರೆ ಗೊತ್ತೈತೆ, ನನ್ನ ಕ್ಲಾಸ್ಮೇಟ್ ನಮ್ಮನ್ನು ಹೆಂಗಂದ್ರೆ ಹಂಗೆ ಬೆಳೆಸ್ಯಾರ. ಅದೇ ಸಂಸ್ಕಾರ ಸಂಸ್ಕೃತಿಯನ್ನು ಇಟ್ಕೊಂಡು ಹೋಗಿದ್ವಿ. ಇವತ್ತು ನಾವೇನಾರ ಇದು ಮಾಡೀವಿ ಅಂತಂದ್ರೆ ಈ ಓಣಿ ಹಿರಿಯರ ನನಗೆ ಕಲಿಸಂಥ ಸಂಸ್ಕಾರ ಸಂಸ್ಕೃತಿ, ಅದಕ್ಕಾಗಿ ನನಗೆ ಹಿಂಗೆ ಆಗೈತಿ ಹೊರತು ಅದನ್ನ ಬಿಟ್ಟರೆ ಬೇರೆ ಏನು ನಾ ಏನು ಹಂಗೆ ವಿಶೇಷ ವ್ಯಕ್ತಿ ಅಲ್ಲ, ಏನಲ್ಲ. ಒಂದು ಏನೋ ಒಂದು ನಮ್ಮ ನಾ ಯಾರು ನೆನೆಸ್ತೀನಿ ಅಂದ್ರೆ ನನಗೆ ಜೀವ ಕೊಟ್ಟವ್ರು ನಮ್ಮ ತಂದೆ ತಾಯಿ ಆಗಿರ್ಬೋದು, ಬಟ್ ನನಗೆ ಜೀವನವನ್ನು ಕೊಟ್ಟವ್ರು ನಮ್ಮ ಅತ್ತಿ, ನಮ್ಮ ಅತ್ತೆವ್ವ ಯಾರಂತಂದ್ರೆ ನಮ್ಮ ಅಪ್ಪನ ಅಕ್ಕ ಗಂಗಮ್ಮ ಅಂತ ಇಲ್ಲಿ ಬಹುಶಃ ಹಿರಿಯರಿಗೆ ಗೊತ್ತೈತೆ. ಆಕಿ ನನಗೆ ಇವತ್ತು ನಾನು ಹೃದಯ ಮಂದಿರದಲ್ಲಿ ಇಟ್ಕೊಂತೀನಿ. ನಾನು ಇವತ್ತು ನಾ ಏನಾದರೂ ಒಳ್ಳೆ ಕೆಲಸ ಮಾಡೀನಿ ಅಥವಾ ಸ್ವಲ್ಪ ಏನು.
ಸರ್ ಬಗ್ಗೆ ಹೇಳಿದ್ರೆ ಅವ್ರು ಮಾಡಿದಂತ ಸಾಧನೆ ಇಡೀ ಕರ್ನಾಟಕಕ್ಕ ಬೆಳಕಾಗೈತಿ. ಅಂತ ಒಂದು ಸಾಧನೆ ಮಾಡಿದಂತ ಶಿಕ್ಷಕರು ಇವತ್ತು ನಮ್ಮ ಓಣಿ ಒಳಗ ಅದಾರ ಅಂತ ಹೇಳಿದ್ರೆ ಅದು ಒಂದು ನಮಗೆ ಹೆಮ್ಮೆಯ ವಿಷಯ. ಹಾಗಾಗಿ ಅವರ ಸ್ವಭಾವ ಎಂತದ್ದು ಅಂತ ಹೇಳಿದ್ರ ಇವತ್ತಿನವರೆಗಾದ್ರೂ ಆಯ್ತು, ಒಂದು ಸಾಮಾನ್ಯ ಒಬ್ಬ ವಿದ್ಯಾರ್ಥಿ ಬಂದ್ರು ಕೂಡ ಅವರಿಗೆ ಗೌರವವನ್ನ ಕೊಡುವಂಥದ್ದು, ಅತ್ಯಂತ ಸೂಕ್ಷ್ಮವಾದಂತಹ ಸ್ವಭಾವದವರು. ಯಾಕಂದ್ರೆ ಅವ್ರ ಕೈ ಒಳಗ ನಾವು ಕೂಡ ಕಲ್ತಿದ್ದೀನಿ. ಅವ್ರ ನಿಡಗುಂದಿ ಒಳಗ ಶಿಕ್ಷಕರಾಗಿರುವಂತ ಸಂದರ್ಭದೊಳಗ ನಾವು ಕಾರ್ಯಕ್ರಮ ಮಾಡ್ದ, ಆ ಕಾರ್ಯಕ್ರಮದೊಳಗ ವೇದಿಕೆ ಒಳಗ ಹಂಚ್ಕೊಂಡಿದ್ದೀವಿ. VFL ಹೈಸ್ಕೂಲಿಗೆ ನಾವೆಲ್ಲ ಸೇರ್ಬೇಕು, ನಮ್ಮ ಓಣಿನ ಹುಡುಗರು ಏನಾದ್ರು ಅಲ್ಲಿ ಅಡ್ಮಿಷನ್ ಮಾಡಿದ್ರು ಅಂತ ಹೇಳಿದ್ರ ಅವ್ರು ಫಸ್ಟ್ ನನ್ನ ಕ್ಲಾಸಿಗೆ ಬರ್ಲಿ ಅಂತ ಹೇಳ್ತಿದ್ರು. ಅಂದ್ರ ಅಲ್ಲಿ A, B, C ಅಂತ ಹೇಳಿ ಮೂರು ಭಾಗ ಇತ್ತು ಅವಾಗ VFL high school ಒಳಗ. ಆ ಮೂರು ಭಾಗದೊಳಗ ಎ ಕ್ಲಾಸಿಗೆ ಸರ್ ಜವಾಬ್ದಾರಿ ಇದ್ರು. ಇಲ್ಲಿ ನಮ್ಮ ಓಣ್ಯನ ಯಾರಾದ್ರೂ ಒಳ್ಳೊಳ್ಳೆ ಹುದ್ದೆ ಒಳಗೆ ಇವತ್ತು ಕೂಡ ಅಲಂಕರಿಸಿದಾರ, ಮಾರ್ಗದರ್ಶಕರಾಗಿದ್ದಾರ, ಎಷ್ಟೋ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರವರು. ಹಾಗೆ ನಮ್ಮ ಓಣಿಯ ಯಾವುದೇ ಒಂದು ಕೆಲಸ ಒಳಗೆ ಬಂತು ಅಂತ ಹೇಳಿದ್ರೆ, ಒಂದು ಕಾರ್ಯಕ್ರಮ ಬಂತು ಅಂತ ಹೇಳಿದ್ರ.